ಈ ನಮ್ಮ ಸಂಗೀತ ದಯವಿಟ್ಟು ವೇದಿಕೆ
ಹಲೋ ಹಲೋ ಹಲೋ
ಎಡಗಡೆ ಇದ್ದಂಥವರು ಇಲ್ಲಿವರೆಗೆ ತಾವು ಶಾಂತ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದೀರಿ. ತಮ್ಮ ಕಾರ್ಯಕ್ರಮ ನಿಮ್ಮೂರಿನ ಕಾರ್ಯಕ್ರಮ, ದಯವಿಟ್ಟು ತಮ್ಮ ಸಹಕಾರ ಕಲಾವಿದರಿಗಿರ್ಲಿ. ಸಂಗೀತ ಹುಟ್ಟಿದ್ದು ಮೊಟ್ಟ ಮೊದಲನೆಯದಾಗಿ ಮನೆಯಲ್ಲಿ, ಹೊಲದಲ್ಲಿ. ನಮ್ಮ ತಾಯಿಯಂದರು ಬೀಸುಕಲ್ಲಿನ ಹಾಡುಗಳನ್ನ, ಅನೇಕ ಹಂತಿಪದಗಳನ್ನ ಹಾಡ್ತಾ ಹಾಡ್ತಾ ಮುಂದೆ ಅದು ಜಾನಪದವಾಗಿ ಮಾರ್ಪಟ್ಟು ಅನೇಕ ಕಡೆಗಳಲ್ಲಿ ಈ ಕರ್ನಾಟಕ ಸಂಗೀತ ಹಾಗೂ ಹಿಂದೂಸ್ತಾನಿ ಸಂಗೀತ ಅಂತಕ್ಕಂಥ ಈ ಒಂದು ಕಲೆ ಹುಟ್ಟಿ ಅನೇಕ ರಾಗಗಳು ಐದು ಸ್ವರದಲ್ಲಿ, ಆರು ಸ್ವರದಲ್ಲಿ, ಏಳು ಸ್ವರದಲ್ಲಿ ಅನೇಕ ರಾಗಗಳು ಹುಟ್ಟಿ ಇವತ್ತು ಇಷ್ಟು ಮೇಲೆತ್ತರಕ್ಕೆ ಈ ಸಂಗೀತ ಬೆಳೆದಿದೆ. ಇದಕ್ಕೆ ಮೂಲ ಮೂಲವಾಗಿ ಬೇಕ ಹುಟ್ಟಿದ್ದಂದ್ರೆ ಜಾನಪದದಿಂದನೇ ಈ ಸಂಗೀತ ಹುಟ್ಟಿದ್ದು. ಅಂತ ಒಂದು ಅದ್ಭುತವಾದ ಜಾನಪದ ಹಾಡನ್ನ ಒಳಿತು ಮಾಡು ಮನಸ ಎನ್ನುವ ಹಾಡನ್ನ ಹಾಡ್ಲಿಕ್ಕೆ ವೇದಿಕೆ ಮೇಲೆ ನಮ್ಮೂರಿನ ಕಲಾವಿದರಾದಂಥ ಜಗದೀಶ್ ಕಾಟುವಾರು ಬರ್ತಾ ಇದ್ದಾರೆ. ಬಹಳ ಸುಂದರವಾದ ಗೀತೆಯನ್ನ ತಾವೆಲ್ಲ ಕುಳಿತು ಶಾಂತ ರೀತಿಯಿಂದ ಆಲಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ತಮ್ಮ ಚಪ್ಪಾಳೆಯನ್ನ ಅವರಿಗೆ ಪ್ರೋತ್ಸಾಹ ರೂಪದಲ್ಲಿ ನೀಡ್ರಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಒಳಿತು ಮಾಡು ಮನಸ, ನೀನಿರದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನಿನ್ನ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನಿನ್ನ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೋಣೆಯ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೋಣೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಬೆರೆತು ಹೋಗಬೇಡ. ನಾನು ನಾನು ಎಂದು ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಬೆರೆಯುವುದೇನು ಬಾರ. ದ್ವೇಷವೆಂಬ ಕುಡಿಯಬೇಡ ಮೂಢ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೀಳ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನತಾರ, ಮಣ್ಣಾಗ ಉಳುತ್ತಾರ, ಚೊಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಏ
ವಾಹ್, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ಅವ್ರ ಕಡೆಯಿಂದ ಹಾಡಿಸ್ತೀವಿ. ನೀವು ಅವ್ರ ಫ್ಯಾನ್ಸ್ ಅದ್ರಿ ಗೊತ್ತು ನಮಗೆ. ಕುಂದ್ರ ಒಂದ್ ಮಿನಿಟ್ ಕುಂದರು. ಸಂಸ್ಕೃತದಲ್ಲಿ ಒಂದು ಗಾದೆ ಮಾತಿದೆ. ಸಂಸ್ಕೃತದಲ್ಲಿ ಹೇಳ್ತಾರೆ, ವೇಣುಂ ಚುಂಬತಿ ಭೇರಿಂ ತಾಡ ಐತಿ. ವೇಣುಂ ಚುಂಬತಿ ಭೇರಿಂ ತಾಡ ಐತಿ ಅಂದ್ರೆ ಕೊಳಲಿನ ರಂಧ್ರದಲ್ಲಿ ತುಟಿಯನ್ನಿಟ್ಟು ಉಸಿರನ್ನು ಹರಿಸಿದಾಗ ಅದರಲ್ಲಿ ಒಂದು ಸುಂದರವಾದ ನಾದ ಬರುತ್ತದೆ. ಕೊಳಲಿನ ರಂಧ್ರದಲ್ಲಿ ತುಟಿಯನ್ನಿಟ್ಟು ಉಸಿರನ್ನು ಹರಿಸಿದಾಗ ಅಲ್ಲಿ ಒಂದು ಸುಂದರವಾದ ಶ್ರುತಿ ಬರ್ತದೆ. ಅದೇ ರೀತಿ ವೀಣೆಯನ್ನು ನುಡಿಸಬೇಕಾದರೆ ಪ್ರೀತಿಯಿಂದ ತೊಡೆಯ ಮೇಲಿಟ್ಟುಕೊಂಡು ಮೇನೆಗಳನ್ನು ತಿದ್ದಿ ತೀಡಿದಾಗ ಆ ವೀಣೆಯಲ್ಲಿ ಒಂದು ಸುಂದರವಾದ ನಾದ ಬರ್ತದೆ. ಅದೇ ರೀತಿ ಅದೇ ರೀತಿ ನಾವು ಭೇರಿ ಅಂದ್ರೆ ಢೋಲನ್ನು ಬಾರಿಸಬೇಕಾದ್ರೆ ಅದಕ್ಕೆ ಒಂದು ಕಟ್ಟಿಗೆಗೆ ಬಟ್ಟೆಯನ್ನು ಕಟ್ಟಿ ಬಡಿದಾಗ ಅಲ್ಲಿ ಒಂದು ನಾದ ಬರುತ್ತೆ. ಆದರೆ ಸಂಗೀತಕಾರನಿಗೆ ಇದಾವದರ ಅವಶ್ಯಕತೆ ಇಲ್ಲ. ತನ್ನ ಕಂಠದ ಸುಖದಿಂದ ಇಂಥ ಒಂದು ಸುಂದರವಾದ ಜಾನಪದ ಗೀತೆಯನ್ನು ಹಾಡಿ ರಂಜಿಸಿದ್ದಾರೆ ನಮ್ಮ ಜಗದೀಶ್ ಕಾಟು ಅವರು. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ತಾವೆಲ್ಲ ಅಭಿನಂದನೆಗಳನ್ನ ಸಲ್ಲಿಸ್ತೀರಿ.